ಇದು ನೋಡಿ, ಗೋಪಾಲ್ಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಕೆರೆ ಏರಿ ಮೇಲ್ಗಡೆ ರಸ್ತೆ ಇದು. ಇದಕ್ಕೆ ಈಗ ಒಂದು 2 ತಿಂಗಳು ಆಗಿಲ್ಲ ಅನ್ಕೋತೀನಿ ಅಂದಾಜು. 5 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಮಾಡಿದರೆ ಅಲ್ಲಿ ಬೋರ್ಡ್ ಹಾಕಿಲ್ಲ, ಅದು ಆಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಲ್ಲೇ ನಾನು ಈ ಹಿಂದೆ ವಿಡಿಯೋದಲ್ಲಿ. ಆದರೆ ಇಲ್ಲಿ ಒಂದು ಮಾರು ನಾವು ಹಿಂಗೆ ನಿಂತ್ಕೊಂಡ್ರೆ, ಇದಪ್ಪ ಕೈ ಇದಪ್ಪ, ಇಷ್ಟು ನಿಂತ್ಕೊಂಡ್ರೆ ಇಷ್ಟು ಇರೋದು ರೋಡು. ಮತ್ತೆ ಈ ರೋಡ್ ಗುಣಮಟ್ಟ ನೋಡಿ ಹೆಂಗಿದೆ ಅನ್ನೋದಕ್ಕೆ ಏನೂ ಇಲ್ಲ ಇದರಲ್ಲಿ. ಇದು ಏನಾಗಿದೆ ಅಂದ್ರೆ ಈ ಗುತ್ತಿಗೆದಾರರುಗಳನ್ನ ಉಳ್ಸಕ್ಕೋಸ್ಕರ ಈ ನರೇಗಾ ಬಂದದೆ ಅಂತ ಅನಿಸ್ತದೆ. ಇಲ್ಲಿ ಯಾವಾಗಲೂ ಮನುಷ್ಯರನ್ನ ಬಳಸ್ಕೊಂಡು ಕೆಲಸ ಮಾಡ್ತಿಲ್ಲ, ಮಿಷಿನರಿಗಳು ಕೆಲಸ ಮಾಡೋದಿಲ್ಲಿ. ಇದು ಕಾಯಕ ಆಗ್ಬಿಟ್ಟಿದೆ ಇಲ್ಲಿ ಗುತ್ತಿಗೆದಾರರುಗಳದು. ಈಗ ಎಲ್ಲ ಒಂದ್ ಕಡೆ ಡ್ರೈನೇಜ್ ಗೋರ್ ಹಾಕಿರ್ತಾರೆ, ಇನ್ನೊಂದು ನಾಲೆ ನಾಲೆ ಕ್ಲೀನ್ ಮಾಡಿರ್ತಾರೆ, ಇನ್ 3 ತಿಂಗಳಿಗೆ ಇನ್ನೊಬ್ಬನ ಕೈಲಿ ಅವ್ನು ಕೆಲಸ ಮಾಡಿಸ್ತಾರೆ. ಇದು ಕಾಯಕ ಮಾಡ್ಕೊಂಡು ಇಲ್ಲಿ ದುಡ್ಡು ಮಾಡ್ತಾ ಇದಾರೆ, ದುಡ್ಡು ದಂಧೆ ಮಾಡ್ಕೊಂಡಿದ್ದಾರೆ. ಅಧಿಕಾರಿಗಳು ನಿದ್ದೆ ಮಾಡ್ತಾ ಇದಾರೋ ಅಥವಾ ಅಧಿಕಾರಿಗಳ ಕೈವಾಡನೂ ಇದೆಯೋ ಅನ್ನೋ ಗೊತ್ತಾಗ್ತಿಲ್ಲ. ಇಂಥವ್ರ ವಿರುದ್ಧ ತನಿಖೆ ಮಾಡಿ ಗೋಪಾಲ್ಪುರ ಗ್ರಾಮದವರಿಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ಜಿಲ್ಲಾ ಪಂಚಾಯತಿಯವರು ಇಒ ಕೂಡ ಇದರಲ್ಲಿ ಅವನ ಯಾರು ಗುತ್ತಿಗೆದಾರನ ಅವನ್ನೇ ಕರ್ಕೊಂಡು ಜೀಪಲ್ಲಿ ಕರ್ಕೊಂಡು ಸುತ್ತಾಡ್ತಾರೆ. ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಎಲ್ಲರೂ ಜನರು ಮಾತಾಡ್ಕೊತಾ ಇದ್ದಾರೆ. ಇದ್ರ ಬಗ್ಗೆ ತನಿಖೆ ಮಾಡಿ ಜನರಿಗೆ ನ್ಯಾಯ ಒದಗಿಸೋ ರೀತಿಲಿ ಕೆಲಸ ಮಾಡಬೇಕು ಅಂತ ನಾನು ಕೇಳ್ತೀನಿ.
ಮತ್ತೆ ಈಗ.